ಈಡ್ಗಾಯಿ ಚಳವಳಿ ಇಪ್ಪತ್ತಾರು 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 ಈಡ್ಗಾಯಿ ಚಳವಳಿ.
ವಂಶೋದಯ ಆಸ್ಪತ್ರೆಯಲ್ಲಿ ಪಿಐಸಿಯು ಸಂಕೀರ್ಣವಾದ ಮಕ್ಕಳ ಪ್ರಕರಣಗಳನ್ನು ಸಹಾನುಭೂತಿ ಮತ್ತು ಪರಿಣಿತಿಯೊಂದಿಗೆ ಕಾರ್ಯನಿರ್ವಹಿಸಲು ಸಜ್ಜುಗೊಂಡಿದೆ. ನಿಮ್ಮ ಮಗುವು ಉನ್ನತ ಮಟ್ಟದ ಆರೈಕೆಯನ್ನ ಪಡೆಯುತ್ತದೆ ಎಂದು ನಾವು ಖಚಿತಪಡಿಸುತ್ತೇವೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven two double seven zero seven two double seven zero ಅಥವಾ nine one four one zero triple six eight five.
ಈಡ್ಗಾಯಿ ಹೊಸಕಾಯಿ.
ಸಾರ್ವಜನಿಕರ ಮೇಲೆ ಪರಿಣಾಮ ಆಗಲಿ ಅಂತಲೇ ಈಡ್ಗಾಯಿ ಹೊಡೆಯೋದು. ಈಡ್ಗಾಯಿ ಹೊಡೆದ ತಕ್ಷಣ ಈಡ್ಗಾಯಿ ಅಂದ್ರೇನು, ಈಡ್ಗಾಯಿ ಯಾಕೆ ಹೊಡಿತಾರೆ, ಕಾರಣ ಏನು, ಉದ್ದೇಶ ಏನು, ಯಾವ ನಿರ್ಣಯಕ್ಕೆ, ಯಾ ಅದೇ ಈಡ್ಗಾಯಿ, ಅದೇ ಸಾರ್ವಜನಿಕರಿಗೆ ಇಡೀ ರಾಜ್ಯ ದೇಶದಲ್ಲಿ ರಾಜ್ಯ ಪ್ರಚಾರ ಆಗ್ತಕ್ಕಂಥದ್ದು. ಆದ್ದರಿಂದ ಸಾರ್ವಜನಿಕರಿಗೆ ಬಂದ್, ಕರ್ನಾಟಕ ಬಂದ್ ಕರೆ ಕೊಟ್ಟು ಪರ ವಿರುದ್ಧವಾದ ಅರ್ಕೆನೂ ಅದನ್ನೇ ಅರ್ಕೆನೂ ಹೊಡಿತಾರೆ. ನಾವು ಈಡ್ಗಾಯಿ ಹೊಡೆಯೋ ಮೂಲಕ ನಮ್ಮ ಬೇಡಿಕೆನೂ ಈಡೇರಲಿ, ನಮ್ಮ ಬೇಡಿಕೆನೂ ಈಡೇರಲಿ ಅನ್ನೋದು ಇದು ಒಂಥರ ಪ್ರಾರ್ಥನೆನೂ ಆಗ್ಬೋದು, ಪೂಜೆನೂ ಆಗ್ಬೋದು, ಚಳುವಳಿನೂ ಆಗ್ಬೋದು, ಎಲ್ಲಕ್ಕೂ ಅನುಕೂಲ. ಆ ದೃಷ್ಟಿಯಿಂದ ಎಲ್ಲ ವರ್ಗದವರು ಪೂಜೆ ಮಾಡೋರ ತೆಂಗಿನಕಾಯಿ ಹೊಡೀಲಿ, ಇನ್ನೊಬ್ರು ಬರ್ತಾರ ತೆಂಗಿನಕಾಯಿ ಹೊಡೀಲಿ, ಹೋಟ್ಲವರು ಅಡುಗೆ ಮಾಡ್ಬೇಕಾ ತೆಂಗಿನಕಾಯಿ ಹೊಡೀಲಿ, ಇನ್ನು ದೇವಸ್ಥಾನ ತೆಂಗಿನಕಾಯಿ ಹೊಡೀಲಿ, ಮಸೀದಿಯವರು ತೆಂಗಿ ತೆಂಗಿನಕಾಯಿ ಹೊಡೆಯೋದಕ್ಕೆ ತೆಂಗಿನಕಾಯಿಗೆ ಯಾವ ಮಡಿ ಗಿಡಿ ಏನಿಲ್ಲ. ಆದ್ದರಿಂದ ಇದು ವಿನೂತನ ವಿಶೇಷ ವಿಶಿಷ್ಟವಾದಂಥ ಚಳುವಳಿ.
ಹಾಗೆ ಬಿಟ್ಟು ಹೋಗ್ಬೇಕಾ, ತಗೊಂಡು ಹೋಗ್ಬೇಕಾ ಸರ್? ಹೊಡೆದ್ಮೇಲೆ ತೆಂಗಿನಕಾಯಿ ಹೊಡೆದ್ಮೇಲೆ ತಗೊಂಡು ಹೋಗ್ಬೇಕಾ, ಅಲ್ಲೇ ಬಿಟ್ಟು ಹೋಗ್ಬೇಕಾ?
ಆ ತಗೊಂಡೋಗ್ಬೇಕು ತೆಂಗಿನಕಾಯಿ ಬಿಡಿ. ಯಾಕೆ ತಗೊಂಡೋಗ್ಬೇಕು? ಒಂದು ಯಾಕೆ ತಗೊಂಡೋಗ್ಬೇಕು ಅಂತ ಹೇಳ್ತೀನಿ ಅಂತಂದರೆ, ರಸ್ತೆಯಲ್ಲಿ ಹಾಳು ಮಾಡಬಾರ್ದು. ತೆಂಗಿನಕಾಯಿ ಅದು ಪವಿತ್ರ, ನಮಗೆ ತಿನ್ನಕ್ಕಾಗತ್ತೆ, ಸಾರಿಗಾಗತ್ತೆ, ಆಗುತ್ತೆ, ತೊಳೆದು ಕ್ಲೀನಾಗಿ. ನಾವು ರಸ್ತೆಯಲ್ಲಿ ಹೊಡೆದ್ಬಿಟ್ಟು ಚೆಲ್ಬಿಟ್ಟು ಹೋಗೋದಲ್ಲ. ಯಾರು ಹೊಡಿತಾರೆ ಅವ್ರನ್ನ ಚೀಲ ಇಟ್ಕೊಂಡು ನೂರು ಹೊಡಿತಾರ, ಗಂಭೀರ ತಗೊಂಡು ರಾತ್ರಿಗೆ ಹಾಸ್ಟ್ಲು ಬೇರೆ ಕಡೆ ಹೋಗಿ ಅವ್ರು ಕೊಟ್ಟು ತೊಳೆದು ಕ್ಲೀನಾಗಿ ಇಟ್ಕೊಳ್ಳಿ ಅಂತ ಹೇಳ್ಬೇಕು. ಇದು ಉದ್ದೇಶ. ಸುಮ್ಮನೆ ಹಸ್ಬಿಟ್ಟು ಹೋಗಲ್ಲ ನಾವು. ಒಂದು ಪೀಸ್ ಇದ್ದರೆ ತಿಂದು ತಿಂತೀವಿ, ತಗೊಂಡು ಹೋಗ್ತೀವಿ. ಆ
ಜಾಸ್ತಿ ಇದೆ ತೆಂಗಿನಕಾಯಿ ಬೆಲೆನೂ ಜಾಸ್ತಿ ಇದೆ ಅಂತ ಮೂವತ್ತು ರೂಪಾಯಿ.
ಮೂವತ್ತು ರೂಪಾಯಿ ಏನ್ರಿ, ಐವತ್ತು ರೂಪಾಯಿ ತಗೊಳ್ರಿ ಒಂದು ತೆಂಗು. ಇದಕ್ಕೆಲ್ಲ ಹಿಂದೆ ಮುಂದೆ ನೋಡೋಕ್ಕಾಗುತ್ತಾ? ತಗೊಳ್ರಿ ನೂರು ರೂಪಾಯಿ ಎರಡು ತೆಂಗಿನಕಾಯಿ ಕೊಡ್ರಿ, ತಗೊಳ್ರಿ ಐವತ್ತು ರೂಪಾಯಿ ಒಂದು ತೆಂಗಿನಕಾಯಿ ತಗೊಂಡು ಒಡೆಯೋದು ಬಿಟ್ಟು ಯಾವ ಇದೆಯೇ ಒಡೆಯೋದು ಸಿಕ್ಕಾಬಿಟ್ರೆ ಹೌದು, ಏ ಸಿಕ್ ಸಿಕ್ಕಿದ ಕಡೆ ಹೊಡೆದಾಕ್ಬಿಡ್ಬೇಕು ತೆಂಗು.
ತಲೆ ಮೇಲೆ ಬಿದ್ಬಿಟ್ರೆ ಕಷ್ಟ ಸರ್ ಯಾರಿಗಾದ್ರು.
ಆ
ಯಾರಿಗಾದ್ರು ತಲೆ ಮೇಲೆ ಹೊಡೆದ್ಬಿಟ್ರೆ ಕಷ್ಟ ಅಂತ.
ಯಾವುದು
ಯಾರು ತಲೆ ಹೊಡೆದ್ಬಿಟ್ರೆ ಕಷ್ಟ ಅಂತ.
ತಲೆ ಮೇಲೆ ಹೊಡೆದು.
ಅದು ಎಲ್ಲಿ ಗೊತ್ತಾ ತಲೆ ಮೇಲೆ ಹೊಡೆಯೋದು? ನಿಮ್ಹಾನ್ಸ್ ಏನಾದ್ರು ಕೊಟ್ಟರು ಹೊಡಿತಾರೆ. ಅಲ್ಲೋಗಿ ತೆಂಗಿನಕಾಯಿ ಹೊಡಿ ಅಂತ ಕೊಟ್ಟರೆ ಕೊಟ್ಟವನ್ ತಲೆಗೆ ಹೊಡೆದು ಬಿಡ್ತಾನೆ. ಇದು ನಾವು ನಾಡಿನ ಜನ, ನಾಡಿನ ಗಂಭೀರವಾಗಿ ನೀವು ಯೋಚನೆ ಮಾಡೋದು. ತಲೆಗೆ ಹೊಡಿತೀವ ನಾವು, ಹೊಡೆಯೋದು ಉಂಟಾ? ಎಲ್ಲಾದ್ರೂ ಉಂಟಾ?
ಸಿಟ್ಟು ಸಿಟ್ಟಲ್ಲಿ ಸಿಟ್ಟಲ್ಲಿ ನಿಮ್ಮ ಬೇಡಿಕೆ ಈಡೇರಿಲ್ಲ ಅಂತ.
ಆ ಇಲ್ಲೆಲ್ಲ ಸಿಟ್ಟು ಯಾವ್ಯಾವ್ದಕ್ಕೆ ಸಿಟ್ಟು ಮಾಡ್ಬೇಕು ಅಷ್ಟೇ ಹೊರತು ಪೂಜೆ ಮಾಡಕ್ ದೇವ್ರ ಹತ್ರ ಹೋಗ್ಬಿಟ್ಟು ದೇವ್ರೇ ಏನು ಹುಡುಗಾಟ ಆಡ್ತಾ ಇದ್ದೇನೆ ಸಿಟ್ಟು ನಮ್ಮ ಸಿಟ್ಟಿ ಅಂದ್ಬಿಟ್ಟು ದೇವ್ರ ಮುಂದೆ ಕಾಯಿ ಹಿಡ್ಕೊಂಡು ಹುಡುಗಾಟ ಆಡ್ತಾ ಅನ್ಬೋದು ಹೊಡಿತೀವನಕ್ಕಾಗತ್ತಾ? ಅವೆಲ್ಲ ಅಲ್ಲ. ಸಿಟ್ಟು ಅದೇ ಬೇರೆ, ಕೋಪತಾಪ ಅದೇ ಬೇರೆ, ಪ್ರಣಯ ಅದೇ ಬೇರೆ, ಪ್ರೀತಿ ಅದೇ ಬೇರೆ, ಅವೆಲ್ಲ ಅದಿದೆ. ನೀವು ಸಿಟ್ಟು ಬಂದ್ಬಿಡ್ತು ಅಂದ್ರೆ ಸಿಕ್ಕಿದ್ರೆ ಹೊಡೆದ್ಬಿಡಕ್ಕಾಗತ್ತಾ? ಆ ಹೊಡೆದ್ರೆ ಆಗಲೇ ನಿಮ್ಗೆ ಹೇಳ್ದಂಗೆ ನಿಮಾನ್ಸ್ಲಿರ್ಬೇಕು, ಅವ್ರು ಹೊಡಿಬೋದು.